ಪ್ರಸಾದ, ಲೇರಿ ಪ್ರಸಾದ.
ದೀಪ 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 ದೀಪ.
ಏ ಉಪ ಮುಖ್ಯಮಂತ್ರಿ ಬಂದು ಹೆಸರೆಟ್ಟ ಕೂಗುವ ನೀನು ಅವನೇ ಬಾಸ್.
ಲೇ ಉಪ ಉಪಮುಖ್ಯಮಂತ್ರಿ ಆದರೇನು, ಪ್ರಧಾನಮಂತ್ರಿ ಆದರೇನು, ನಿನ್ನಂತ ಕಂತ್ರಿ ನಾಯಿಗಳಿಗೆ ನಾನು ಹೀಗೆ ಕೂಗೋದು.
ಏ ಯಾರು ನೀನು ಇಲ್ಲಿ ಏಕೆ ಬಂದಿರುವ?
ನಿನ್ನನ್ನು ಹೊರಬೆಳೆಸಿ ನಿನ್ನ ಹೆಣವನ್ನು ಹರಿಶ್ಚಂದ್ರ ಘಾಟ್ಗೆ ಪಾರ್ಸಲ್ ಮಾಡಲು ಬಂದಿದ್ದಾನೆ.
ಹರಿಚಂದ್ರ ಘಟಕ. ಏ ಹುಚ್ಚ, ಈ ಹರಿ ಪ್ರಮಾಣಗಳನ್ನು ಎದಿರಿ ಹೋಗಿದ್ದಾರೆ ಅಂತದ್ರಲ್ಲಿ ನೀನು ಯಾವ ಲೆಕ್ಕಕ್ಕೆ?
ಲೇ ಹರಿಪ್ರಸಾದ, ಲೇ ಎಂದು ಮಾತು ಇನ್ನೊಮ್ಮೆ ಎತ್ತಿದರೆ ಕತ್ತರಿಸಿ ಬಿಡ ಮಗಳ ನಿನ್ನ ಕತ್ತನ್ನು.
ಏ ಮಿಸ್ಟರ್, ಈ ಮಂತ್ರಿ ಅರಮನೆಗೆ ಬಂದಲ್ಲ ಕಾರಣ ಏನು?
ಲೇ ಹರಿಪ್ರಸಾದ, ನೀನು ಮಾಡಿದ ಘಟನೆ ಒಂದ ಎರಡ ಕಾರಣ ಹೇಳುವೆ ಮನಸ್ಸಿಟ್ಟ ಕೇಳ. ಆ ಬಡ ರೈತರ ಆಸ್ತಿಯನ್ನು ಆಕ್ರಮಿಸಿ ಅವರನ್ನು ಸಾಲದ ಚಿಂತೆಯಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವ ಹಾಗೆ ಮಾಡಿದೆಯಲ್ಲ, ಅದರ ಕಾರಣಕ್ಕಾಗಿ ನಿನ್ನ ಪಾಪದ ಕೊಡೆ ತುಂಬಿದೆ. ನಿನ್ನಂತ ಪಾಪಿಗಳು ಈ ಪುಣ್ಯ ಭೂಮಿಯಲ್ಲಿ ಇರಕೂಡದು.
ಏ ನನ್ನನ್ನು ಏನು ಮಾಡಬೇಡ, ನಿನಗೆ ಹಣ ಬಂಗಾರ ಬೇಕು ಏನು ಕೇಳು, ಕೊಡುತ್ತೇನೆ.
ಆ ಬಡ ರೈತರ ಜೀವ ಬೇಕು, ಕೊಡ್ತೀಯ ಎಲ್ಲ ತಾನೇ? ಲೇ ಪ್ರಸಾದ, ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸಲೇಬೇಕು. ಏಕ್ ದಿನ ಕಾ ರಾಜ, ಚಾರ್ ದಿನ ಕಾ ಬಚ್ಚ, ಏಕ್ ಮಾರ್ ದೋ ತುಕಡ.
ಲೇ ಹರಿಪ್ರಸಾದ, ಬಡ ರೈತರ ಅನ್ನು ಗೋಳಾಡಿಸುವ ನಿಮ್ಮಂತ ರಂಡೆ ಮಕ್ಕಳನ್ನು ಈ ನನ್ನ ಖಡ್ಗದಿಂದ ರುಂಡ ಚಂಡಾಡಿ ಚರಂಡಿಯಲ್ಲಿ ಹಾಕುವುದೇ ಏ ಅಂಡರ್ ವರ್ಲ್ಡ್ they bill. ಕರಿಕಾಗೆ ಮನೆ ಒಕ್ಕರೆ ಆರು ತಿಂಗಳ ಮನೆ ಬಿಡಬೇಕು. ಬಟ್ ಈ ದಾಸ ಊರು ಒಕ್ಕರೆ ಪರ್ಮನೆಂಟ್ ಆಗಿ ಪುಣ್ಯ ಭೂಮಿಯಿಂದ ಪರಲೋಕಕ್ಕೆ ಹೋಗ್ಬೇಕು. That is ಸಿಡಿದೆದ್ದ ದಾಸ. ಸಿಂಗಲ್ ಆಗಿದ್ರು ಒಲೆ ಬೇಟೆ ಆಡೋ ನಾನು. ನನ್ನ ಕೆಣಕಿರೋ ರಂಡಿ ಮಗ ನೀನು. ಸುಮ್ನೆ ಬಿಡ್ತೀನ? ನಡು ರೋಡಲ್ಲಿ ಅಡ್ಡಡ್ಡ ಕಟ್ತೀನಿ ಮಗನೇ, ಹುಷಾರ್.
ಏಯ್! ಸೇಡು ಸೇಡು ಸೇಡು. ಏಯ್! ಆರ ಗಾಯಗೊಂಡ ಘಟ ಸರ್ಪ ಹನ್ನೆರಡು ವರ್ಷ ಸೇಡಿ ತುಂಬಿಕೊಂಡಿದ್ದರೆ ಅವಮಾನಗೊಂಡ ಈ ಗಿಡರ ವ್ಯಾಘ್ರ ಯುಗ ಯುಗದಲ್ಲಿ ಸೇಡು. ಏಯ್! ನಾನು ಈ ರಾಜ್ಯದ ಮುಖ್ಯಮಂತ್ರಿ. ನಾನು ಮಾಡುತ್ತಿರುವ ಕೆಲಸ ಶ್ರೀಗಂಧದ ಮರಗಳನ್ನು ವಿದೇಶಕ್ಕೆ ಪಾರ್ಸಲ್ ಮಾಡುವ ಬೆಗ್ಗರ್ ಮ್ಯಾನ್. ಈ ಕೆಲಸಕ್ಕೆ ಯಾವನಾರು ಅಡ್ಡಿ ಆದರೆ ಅಡ್ಡಾಕಿ ಕಡಿದು ಹಾಕುದೇ ಈ ನರವ್ಯಾಘ್ರನ ಧರ್ಮ. ಆ ನನ್ನ ಆಳುಗಳಿಂದ ಶ್ರೀಗಂಧದ ಮರವನ್ನು ಲೋಡು ಮಾಡಿದಿರೋ ಇಲ್ಲೋ ಯಾರಿಗೆ ಗೊತ್ತು? ಅಗ್ನಿ ಲೇ ಅಗ್ನಿ,
ಹೇಳಿ ಒಡೆಯ.
ಶ್ರೀಗಂಧದ ಮರ ತುಂಡುಗಳು ಲೋಡ್ ಆಗಿದೆಯಾ?
ಇನ್ನು ಸ್ವಲ್ಪ ಬಾಕಿ ಇದೆ ಒಡೆಯ.
ಆ ಅಗ್ನಿ, ಶ್ರೀಗಂಧದ ತುಂಡು ಮುಗಿದ ನಂತರ ಒಂದು ಲೈನ್ ನಿಲ್ಗೇರಿನ ತುಂಡು ಹಾಕಿ ಪ್ಯಾಕ್ ಮಾಡಿಬಿಡಿ, ತಿಳಿತಲ್ಲೇ ಮಗನೇ?
ಆಯ್ತು ಒಡೆಯ.
ಒಡೆಯ.
ಈ ಒಡೆಯ ಮಾಡ್ತಿರುವ ಕೆಟ್ಟ ಕೆಲಸ ತಡೆಯುವ ಗಂಡು ಈ ಕಾಡಿನಲ್ಲಿ ಯಾವ ಮಗನಿಗೂ ಇಲ್ಲ.
ಗಂಡು ಮೆಟ್ಟಿದ ಗಂಡು ಗಂಡುಗಳಿಗೆ ಸರ್ದಾರ ಬಂದಾಯ್ತು ಒಡೆಯ.
ನೀನ್ಯಾವಲೇ ಹಾದರಗಿತ್ತಿಯ ಮಗನೇ, ಅದನ್ನು ಕೇಳಲು
ಕೇಳೋ ಹೋಳಿ ಮಗನೇ, ನಾಡಿನ ಸೂರ, ಕಾಡಿನ ಧೀರ, ಈ ದೇಶದ ಸೈನಿಕ.
ಧೀರ ಸೂರ ಸೈನಿಕ. ನಿಮ್ಮಂತ ಧೀರ ಸೂರ ಸೈನಿಕರನ್ನು ಎಷ್ಟೊಂದು ನೋಡಿಲ್ಲ ಈ ನರಹಂತಕ ನರ ವ್ಯಾಘ್ರ. ಸುಮ್ಮನೆ ಯಾತಕ್ಕಾಗಿ ಬಂದು ಹೇಳಲೇ ಈ ಮಗನೇ?
ಕೇಳು ಮಗನೇ, ಈ ದೇಶದ ಸಂಪತ್ತನ್ನು ರಕ್ಷಿಸಲು ಬಂದಿದ್ದಾನೆ ಈ ಗಂಡುಗಲಿ ಗಂಡು.
ಗಂಡುಗಡಲೆ ಗಂಡು ಅಂದರೆ ಗಂಡಗಡಲೆ ಗಂಡು ನಿಮ್ಮಂತವರು. ಅಂದರೆ ನೀನು ಆಡುವ ಮಾತಿನ ಅರ್ಥ?
ಅಂದರೆ ಈ ನಾಡಿನಲ್ಲಿ ಶ್ರೀಗಂಧದ ಮರವನ್ನು ವಿದೇಶಕ್ಕೆ ಪಾರ್ಸಲ್ ಮಾಡಲು ನಾನು ಬಿಡುವುದಿಲ್ಲ.
ಅದನ್ನು ಕೇಳಲು ನಿನಗೂ ನಿಮ್ಮಪ್ಪನಿಗೆ ಸಾಧ್ಯವಿಲ್ಲಲೇ ಬೋಳಿಯ ಮಗನೇ.
ಲೇ ಬಡ ಬಿಕಾರಿ ನನ್ನ ಮಗನೇ,
ಏರಣ ವ್ಯಾಘ್ರ, ಬಡ ಬಡ ಬಿಕಾರಿ ನಾನಲ್ಲೇ ಮಗನೇ. ನಿಮ್ಮಂತ ಬಂಡ ಪುಂಡರನ್ನು ಒತ್ತು ಬುದ್ಧಿ ಹೇಳಲು ಬಂದಿರುವ ನಿನ್ನ ಪಾಲಿನ ಶಿಕಾರಿ ಈ ದೇವ.
ಲೇ ಹಾದರ ಗೆತ್ತಿಯ ಮಗನೇ ದೇವ್ಯ, ಒದ್ದ ಬುದ್ಧಿ ಹೇಳ್ತೇನೆ ಬಂದ ನಿಮ್ಮಂತ ಮಂದ ಬುದ್ಧಿ ಮಾನವರನ್ನು ನನ್ನ ವಜ್ರ ಮುಷ್ಟಿಯಿಂದ ಗೊದ್ದೆ ರುದ್ರ ಭೂಮಿಯಲ್ಲಿ ಭದ್ರ ಮಾಡಿಬಿಡ್ತೇನೆ. ನಿಂದಣ
ಲೇರಣ ವ್ಯಾಘ್ರ, ನಿನ್ನಂತ ಗೋಮುಖ ವ್ಯಾಘ್ರಗಳನ್ನು ಗರ್ವ ಕುಗ್ಗಿಸಿ ಉಗ್ಗಿ ಉಣಿಸಿ ಬಿಡಬಲ್ಲ ಈ ದೇವರಾಜ.
ಗಂಡುಗಳೇ ಗಂಡು. ಲೇ ದೇವ್ಯ, ನಿಮ್ಮಂತ ಗಂಡುಗಳೇ ಗಂಡುಗಳು ಈ ನನ್ನ ಏಳು ಬಾರಿನ ಬಂದಿದ್ದ ಬಾಯಿಗೆ ಬಲಿಯಾಗಬೇಡ ಬಡವ. ಸುಮ್ಮನೆ ಹೊರಟು ಹೋಗು ಮನೆಗೆ, ಸುಮ್ಮನೆ ಹೊರಟು ಹೋಗಿಬಿಡು.
ಲೇರಣೆ ಹೇಳಿ ಸುಮ್ಮನೆ ಹೊರಟಲು ಹೋಗಲು ಬಂದರೆ ಈ ನಾಡಿನ ಜನ ನನ್ನ ಷಂಡನೆಂದು ಕರೆಯುತ್ತಾರೆ. ಈ ವ್ಯಾಘ್ರ ನಿನ್ನ ದೇಹದ ರಕ್ತವನ್ನು ಹೊಳೆಯಾಗಿ ಹರಿಸಿ ಬಿಡುವನು ಏ ಕಲಿಯುಗದ ದೇವ.
ರಕ್ತ ಲೇ ದಿವ್ಯ, ರಕ್ತ ಹರಿಸಲು ನಾನೇನು ಹುಚ್ಚನ್ನೋದು ತಿಳಿದಲೆ ಹುಚ್ಚ ಸೊಳ್ಳೆಯ ಮಗನೇ. ನಾನ್ಯಾರು ಗೊತ್ತಾ? ಈ ರಾಜ್ಯದ ಮುಖ್ಯಮಂತ್ರಿ ಆದರದ ಮಗನೇ.
ಕೇಳು ನನ್ನ ಬಂಡರಂಡಿ ನನ್ನ ಮಗನೇ, ನೀ ಮುಖ್ಯಮಂತ್ರಿ ಆದರೇನು, ಪ್ರಧಾನಮಂತ್ರಿ ಆದರೇನು, ನನಗೇನು ಲೇ? ಈ ದೇಶದ ಸಂಪತ್ತನ್ನು ಕಾಯಲು ಬಂದಿರುವೆ.
ಶಿಕ್ಷೆ. ಲೇ ಹುಮ್ಮ ಸೊಳ್ಳೆಯ ಮಗನೇ, ಅಟ್ರಾಲೊಬ್ಬ ಹಳ್ಳಿಯ ಹುಮ್ಮನೇನು ನನಗೆ ಶಿಕ್ಷೆ ಕೊಡಿಸಿ ಸಿ ಎಂಗೆ ಶಿಕ್ಷೆ. ಏಯ್!
ಸೊ ಈ ಈ ಸಿಂಹದ ವಿಷಯಕ್ಕೆ ತಲೆ ಹಾಕಬೇಡ, ಸುಮ್ಮನೆ ಹೊರಟೋಗೋ ಮನೆಗೆ.
ಏ ಭ್ರಷ್ಟ ಸಿಎಂ, ಈ ಉಂಬನೆಂದು ದೇಶ ಕಾಯುವ ವೀರಯೋಧ,
ಅಂದರೆ
ಮಿಲಿಟರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಈ ದೇಶದ ಸೈನಿಕ.
ಲೇ ಮರೇ, ನಿಂದೇನೇ ಇದ್ರು ಕಾಶ್ಮೀರ ಗಡಿಯಲ್ಲಿ ಪಾಕಿಸ್ತಾನದೊಂದಿಗೆ ತೋರಿಸೋ, ನಾನು ಮುಂದಲ್ಲೇ ಹೆಣ್ಣ ಅಂತ ಮರೆ ಕುರಿ
ಕೇಳು ಹೆಣ್ಣು ನರಿ ನನ್ನ ಸುಳೆ ಮಗನೇ, ಸೈನಿಕರಿಗೆ ಗಡಿಯಾದರೇನು, ನಾಡಾದರೇನು, ಕಾಡಾದರೇನು, ಈ ಸಂಪತ್ತನ್ನು ಕಾಪಾಡುವುದು ಏನನ್ನ ಸೈನಿಕರ ಗುಣಧರ್ಮ.
ಸಂಗರ್ಭ. ಲೇ ಕರ್ತವ್ಯದ ಕೋಸೆ, ಅದೇನ್ ನೀ ಕಿತ್ಕೋತೀಯೋ ಕಿತ್ಕೋಲೆ ಮಗನೇ, ನಾನ್ ನಿನ್ ನೋಡೇ ಬರ್ತೇನೆ.
ಏ ವ್ಯಾಘ್ರ, ನೀನು ಸಾಗಿಸುತ್ತಿರುವ ಗಂಧದ ಮರಿಯ ಗಾಡಿಯನ್ನು ಲಾರಿಯನ್ನು ಸೀಸ್ ಮಾಡದಿದ್ದರೆ ನನ್ನ ಹೆಸರು ವೀರಪುಂಡ ದೇವನೇ ಅಲ್ಲ. ಮಗಳೇ, ನಾ ನೀನು ಬರುವವರೆಗೆ ನಿನ್ನ ದರ್ಬಾರ್, ನಾನು ಬಂದ ಮೇಲೆ ನಂದೇ ಕಾರ್ಬಾರ್. ಬರ್ತೇನೆ ಮಗಳೇ, ಬರ್ತೇನೆ.
ಲೇ ಹಸುಗೂಸೆ, ಈ ಸಿಂಹ ಈ ಸೃಷ್ಟಿಯಲ್ಲಿ ಸಿಂಹ ಸ್ವಪ್ನವಾದ ಈ ನರಹಂತಕ ನಗರ ವ್ಯಾನಿಗೆ ಸ್ವಪ್ನದ ಮಾತೆ. ನನ್ನಯೊಂದಿಗೆ ಎದೆಗೆ ಎದೆ ಕೊಟ್ಟು ನಿಲ್ಲುವ ಗಂಡಸು ಈ ಸದ್ದಿಲ್ಲದ ರುದ್ರಭೂಮಿಯಲ್ಲಿ ಭದ್ರ ಮಾಡುವುದೇ ಈ ನರ ವ್ಯಾಘ್ರನ ದರ್ಬಾರ.
ಈತನಿಗೆ ನಾನೇ ಈಶ್ವರ. ನನ್ನ ನೆರಳು ಆವರಿಸಿದರೆ ಈ ನಾಡಿ ಆಗೋದು ನಶ್ವರ. ಹೋಲೆ ಬೇಟೆನೆ ಹುಡ್ಕೊಂಡ್ ಹೋದ್ರು, ಬೇಟೆ ಹೊಲೆಯಲ್ಲೇ ಹುಡ್ಕೊಂಡ್ ಬಂದ್ರು ಯಾದೇ ಬಗೆಯುವುದೇ ಹೊಲೆ. ನಾಯಕ್ ನಹೇ ಖಳನಾಯಕ್.
नायक नहीं खलनायक हूँ मैं। नायक नहीं खलनायक हूँ मैं। नायक नहीं, नायक नहीं, खलनायक हूँ मैं।